ಹಾಯ್ ಫ್ರೆಂಡ್ಸ್, ಒಡೆದ ಹಾಲಿನಿಂದ ರಸಭರಿತ ರಸಗುಲ್ಲ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈ ರೀತಿ ಹಾಲು ಒಡೆದ್ರೆ ಏನಪ್ಪ ಮಾಡೋದು ಅಂತ ಯೋಚನೆ ಮಾಡಬೇಡಿ. ಈ ಥರ ಸ್ವೀಟ್ ಮಾಡಿಕೊಂಡು ಮನೇಲೇ ತಿನ್ನಿ, ಯಾವ ಥರ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಒಂದು ಪಾತ್ರೆಯಲ್ಲಿ ಇವಾಗ ಅದನ್ನು ಹಾಲು ಒಡೆದಿರೋ ಹಾಲನ್ನು ಬಿಸಿ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಬಿಸಿ ಮಾಡಿಕೊಂಡು ಅದನ್ನು ಒಂದು ಪಾತ್ರೆಯಲ್ಲಿ ಸೋಸ್ಕೋಬೇಕು. ಸೊ ಇವಾಗ ನಾನು ಒಂದು ಕಾಟನ್ ಬಟ್ಟೆ ಅಥವಾ ವೈಟ್ ಬಟ್ಟೆಯಲ್ಲಿ ಈ ಥರ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಸೋಸ್ಕೋಬೇಕು ಇದನ್ನೆಲ್ಲ ಚೆನ್ನಾಗಿ, ಅದ್ರ ವಾಸನೆ ಎಲ್ಲ ಹೋಗಬೇಕದು. ನೀಟಾಗಿ ಈ ಥರ ಬಸ್ಕೋಬೇಕು. ಸ್ವಲ್ಪ ಉಪ್ಪು ಹಾಕಿದರೆ ಸ್ಮೆಲ್ಲೆಲ್ಲ ಹೋಗಿಬಿಡುತ್ತೆ. ಸ್ವಲ್ಪ ತಣ್ಣನೆ ನೀರು ಹಾಕಿಬಿಟ್ಟು ಇನ್ನೂ ಸ್ವಲ್ಪ ಕೈ ಆಡಿಸ್ಬೇಕು. ಈ ಥರ ನೀರೆಲ್ಲ ಬಟ್ಟೆ ಒಳಗಡೆ ಹಿಂಗಿ ತಳಗಡೆ ಹೋಗಬೇಕು ನೋಡಿ. ಈ ಥರ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ಥರ ಮಾಡ್ಕೊಳ್ಳಿ. ಅದರಲ್ಲಿರೋ ನೀರಿನ ಅಂಶ ಎಲ್ಲ ಹೋಗಬೇಕು. ಸ್ಮೆಲ್ ಬರಬಾರ್ದು ಅಂದರೆ ನಾವು ಉಪ್ಪು ಹಾಕ್ಕೋಬೇಕು. ನೆನಪಿರಲಿ, ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಹಿಂಡ್ಕೊಳ್ಳಿ. ಹಿಂಡಿ ಒಂದಿಷ್ಟು ನೀರಿಲ್ದೇ ತೆಗೆದುಬಿಟ್ಟು ಇವಾಗ ಅದನ್ನು ನಾದ್ಕೋಬೇಕು. ಯಾವ ಥರ ನಾದ್ಕೋಬೇಕಂದ್ರೆ ಈ ಥರ ಕೈಯಿಂದ ಮಿಜ್ಜಬೇಕು, ಮುಂಗೈಯಿಂದ ಮಿಜ್ಜಿ ಉಂಡೆಗಳನ್ನ ಕಟ್ಕೋಬೇಕು. ಏಕೆ ಮಿಜ್ಬೇಕಂದ್ರೆ ಅದರೊಳಗಡೆ ನಾವು ಪಾಕ ಮಾಡ್ಕೋಬೇಕಾದ್ರೆ ಒಳಗಡೆ ಎಲ್ಲ ಕುಡ್ಕೋಬೇಕು. ಸೊ ಅದಕ್ಕಾಗಿ ನಾನು ಮಿನಿ ಮಿನಿ ರಸಗುಲ್ಲ ಮಾಡ್ತಾಯಿದ್ದೀನಿ. ಸೊ ನೀವು ಇದೇ ರೀತಿ ಮಾಡ್ಕೊಳ್ಳಿ. ಎಷ್ಟು ಹಾಲು ಒಡೆದಿದೆ ಅಂದರೆ ನಂದು ಪಾವು ಲೀಟ್ರ್ ಮೇಲೆ ಹಾಲು ಒಡೆದಿದೆ. ಸೊ ಅದರಲ್ಲಿ ಆಗಿದೆ. ಒಂದು ಕಪ್ ಸಕ್ಕರೆ ಹಾಕೋತಾ ಇದ್ದೀನಿ. ಒಂದು ಕಪ್ ಸಕ್ಕರೆಗೆ ಎರಡು ಕಪ್ ನೀರು ಹಾಕೋತಾ ಇದ್ದೀನಿ. ನೀರು ಹಾಕ್ಕೊಂಡು ಚೆನ್ನಾಗಿ ಕರಗಿಸ್ಕೋಬೇಕು. ಪಾಕ ಬರಬೇಕಂತೇನಿಲ್ಲ. ಸೊ ಏಲಕ್ಕಿನ ಒಂದು ತೊಗೊಂಡಿದ್ದೀನಿ. ಸಕ್ಕರೆ ಕರಗೋವರೆಗೂ ಅಷ್ಟೇ. ಆಮೇಲೆ ಇದು ಕುದೀತಾ ಬಂತು. ನಮ್ಮ ರಸಗುಲ್ಲನ್ನೆಲ್ಲ ಇದರೊಳಗಡೆ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಕುದಿಸ್ಕೋಬೇಕು. ಇವಾಗ ನೋಡಿ, ಮೂರೇ ಮೂರು ಸಾಮಗ್ರಿಗಳನ್ನು ಬಳಸಿ ನಾವು ಯಾವ ರೀತಿ ರಸಗುಲ್ಲ ಮಾಡಿದ್ವಿ ಅಂತ. ಸೊ ನೀವು ಇದೇ ರೀತಿ ಮನೇಲಿ ಟ್ರೈ ಮಾಡಿ ನೋಡಿ, ಸಖತ್ತಾಗಿ ರಸಗುಲ್ಲ ರೆಡಿ ಆಗುತ್ತೆ. ನೋಡಿ ಫ್ರೆಂಡ್ಸ್, ನೀವು ಇದೇ ರೀತಿ ಮನೇಲಿ ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.